ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗಾಗಿ TETಗಾಗಿ ಇದು ಒಂದು ಪ್ರಶ್ನೆ ಪತ್ರಿಕೆ ಇದೆ. 2015ರಲ್ಲಿ ನಡೆದಿರುವಂತಹ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ನಡೆದಿರತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ, ಪುಸ್ತಿಕೆಯ ಸಂಖ್ಯೆ ಅಥವಾ ಪ್ರಶ್ನೆ ಪತ್ರಿಕೆ ಯಾವುದಿದು ಅಂದ್ರೆ ಒಂದನೇ ಪ್ರಶ್ನೆ ಪತ್ರಿಕೆ ಅನ್ನುವಂಥದ್ದು ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗಾಗಿದ್ದು, ಒಟ್ಟು ಗರಿಷ್ಠ ಅಂಕಗಳು 150 ಇದ್ದು, ಅದೇ ರೀತಿ ಅವಧಿ ಎಷ್ಟಿದೆ ಅಂದರೆ 2 ಗಂಟೆ 30 ನಿಮಿಷ ಅನ್ನುವಂಥದ್ದು. ಈಗ ಈ ಒಂದು ಪ್ರಶ್ನೆ ಪತ್ರಿಕೆಯ PDF link ಅನ್ನು ಕೂಡ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರುತ್ತೇನೆ. ನಾನು ಮ್ಯಾಥಮೆಟಿಕ್ಸ್ ಅಂದರೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳೇನಿವೆ ಆ ಎಲ್ಲ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನ ಈ ಒಂದು ವಿಡಿಯೋದಲ್ಲಿ ನೀಡ್ತಾ ಇದ್ದೇನೆ. ಈಗ ಆ ಗಣಿತ ಪ್ರಶ್ನೆಗಳನ್ನ ನೋಡೋಣ. ಈಗ ಗಣಿತ ಮ್ಯಾಥಮೆಟಿಕ್ಸ್ 2015ರ ಒಂದು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಕೇಳಿರುವಂತಹ ಗಣಿತದ ಪ್ರಶ್ನೆಗಳು ಮತ್ತು ಅವುಗಳಿಗೆ ಪರಿಹಾರವನ್ನ ನಾನು ನೀಡ್ತಾ ಇದ್ದೇನೆ. ಈಗ ಕೊಟ್ಟಿರುವ ಚಿತ್ರದಲ್ಲಿ ಎಕ್ಸ್ ನ ಬೆಲೆ ಅಂತ ಕೇಳಿದ್ದಾರೆ. ಇಲ್ಲಿ ಎಕ್ಸ್ ಕೋನ ಇಲ್ಲಿದೆ. ನಮಗೆ ಈ ಒಂದು ಯಾವುದೇ ಒಂದು ತ್ರಿಭುಜದಲ್ಲಿ ಬಾಹ್ಯ ಕೋನವು, ಈ ಬಾಹ್ಯ ಕೋನ ಅಂದ್ರೆ ಇದು ಬಾಹ್ಯ ಕೋನವು ಅಂತರಾಭಿಮುಖ ಅಂದ್ರೆ ಅಂತರ ಇರುವಂತಹ ಅಭಿಮುಖ ಕೋನಗಳ ಮೊತ್ತಕ್ಕೆ, ಅಂದ್ರೆ ಎರಡೂ ಕೋನಗಳ ಮೊತ್ತ, ಈ ಕೋನ ಪ್ಲಸ್ ಈ ಕೋನ, ಇವೆರಡೂ ಕೋನಗಳ ಮೊತ್ತ ಎಷ್ಟಾಗಿರ್ಬೇಕು? 120 ಡಿಗ್ರಿ. ಅಥವಾ ಈ ಕಡೆ ಇದು ಬಾಹ್ಯ ಕೋನ ಅಂದಾಗ ಇವೆರಡು ಕೋನಗಳ ಮೊತ್ತ ಎಷ್ಟಾಗಿರ್ಬೇಕು? 130 ಡಿಗ್ರಿಯನ್ನ ಆಗಿರಬೇಕು. ಯಾವುದಾದ್ರೂ ಒಂದು ಬಾಹ್ಯ ಕೋನವನ್ನು ತೆಗೆದುಕೊಳ್ಳೋಣ. ನಮಗೆ ಎಕ್ಸ್ ಅಂತಕ್ಕಂಥ ಬರಬೇಕು. ಇದು ಯಾವುದೇ ತ್ರಿಭುಜದಲ್ಲಿ ಬಾಹ್ಯ ಕೋನವು ಅಂತರಾಭಿಮುಖ, ಅಂತರ ಇರ್ತಕ್ಕಂಥ ಬಾಹ್ಯ ಕೋನದ ಅಂತರ ಏನಿರ್ತಲ್ಲ ಅಂತರದ ಅಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತೆ ಅಂತ. ಉದಾಹರಣೆಗೆ ಈ 120 ಡಿಗ್ರಿ ಅಂತಕ್ಕಂಥದ್ದು ಯಾವ ಕೋನಕ್ಕೆ ಸಮನಾಗಿರುತ್ತದೆ ಅಂದ್ರೆ ಇದು ಒಂದು ಕೋನ ಎಕ್ಸ್ ಅಂತ ತೆಗೆದುಕೊಳ್ಳೋಣ, ಒಂದು ಎಕ್ಸ್ ಅಂತ ತೆಗೆದುಕೊಳ್ಳೋಣ, ಇನ್ನೊಂದು ಈ ಕೋನವನ್ನು ನಾನು ಸುಮ್ಮನೆ ವಾಯ್ ಅಂತ ಇಟ್ಟುಕೊಳ್ತೀನಿ. ಎಕ್ಸ್ ಅಂತ ಕೇಳಿದರೆ ಇದು ವಾಯ್. ಇವೆರಡೂ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತೆ. ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಹಾಗಾದ್ರೆ ಇಲ್ಲಿ ವಾಯ್ ಎಷ್ಟಿದೆ ಅಂತ ನಾವು ಲೆಕ್ಕಾಚಾರವನ್ನು ಮಾಡಬೇಕು. ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣವು ನಿಂತಾಗ ಉಂಟಾಗುವ ಕೋನಗಳ ಮೊತ್ತ ಎಷ್ಟಿರ್ತದೆ? 180 ಡಿಗ್ರಿ ಇರ್ತದೆ. ಈ ಕಡೆ 130 ಡಿಗ್ರಿ ಇತ್ತು ಅಂದ್ರೆ ಈ ಕಡೆ ಎಷ್ಟು ಡಿಗ್ರಿ ಇರಬೇಕಿದು? 50 ಡಿಗ್ರಿಯನ್ನ ಇರಬೇಕು. ಹಾಗಾದ್ರೆ ಈ ಒಂದು ಸರಳ ರೇಖೆ ಮೇಲೆ ಕಿರಣ ನಿಂತಾಗ ಉಂಟಾಗಿರುವಂತ ಇಲ್ಲಿ ಕೋನಗಳ ಮೊತ್ತ ಎಷ್ಟಾಗಿರ್ಬೇಕು? 180. ಅಂದ್ರೆ ಇದು 130 ಇದ್ದಾಗ ಈ ವಾಯ್ ಕೋನದ ಬೆಲೆ ಎಷ್ಟಿರುತ್ತೆ ಅಂದ್ರೆ ಇದು 50 ಡಿಗ್ರಿ. ಹಾಗಾದ್ರೆ ಬೆಲೆಯನ್ನು ತುಂಬಿ 120 120 ಡಿಗ್ರಿ. ವಾಯು ಕೋನ ಅಂದ್ರೆ ಎಷ್ಟಿದೆ? ಈಗಾಗಲೇ ಕಂಡು ಹಿಡಿದೇವೆ ಇಲ್ಲಿ 130 + 50 180 ಅಂದ್ರೆ ವಾಯು ಕೋನದ ಅಳತೆ 50 ಅಂದ್ರೆ ಪ್ಲಸ್ ವಾಯ್ ಅನ್ನು ಈ ಕಡೆ ತಂದ್ರೆ ಮೈನಸ್ ವಾಯ್ ಆಯ್ತು. ವಾಯುದ ಅಳತೆ ಎಷ್ಟು? 50 ಡಿಗ್ರಿ is equal to ಏನು ಉಳಿತು? ಎಕ್ಸ್ ಅನ್ನುವಂತ ಉತ್ತರ. ಹಾಗಾದ್ರೆ ಎಕ್ಸ್ is equal to ಅದನ್ನ ಕಳೀರಿ, 120ರಲ್ಲಿ 50 ಕಳೀರಿ, 0ಯಲ್ಲಿ 0 ಕಳೆದ್ರ 0, 12ರಲ್ಲಿ 5 ಕಳೆದ್ರ 7. ಹಾಗಾದ್ರೆ ಬಂದಿರತಕ್ಕಂತ ಉತ್ತರ ಎಷ್ಟಿದೆ ಅಂತಂದ್ರೆ ಅದು 70 ಡಿಗ್ರಿ ಅನ್ನುವಂಥದ್ದು. 91ನೇ ಪ್ರಶ್ನೆಗೆ ಅಥವಾ ಈ ಗಣಿತದಲ್ಲಿ ಬರುವಂತಹ ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? 70 ಡಿಗ್ರಿ ಅನ್ನುವಂತಹ ಉತ್ತರ ಸರಿಯಾದಂತಹ ಉತ್ತರ. ಮುಂದಿನ ಪ್ರಶ್ನೆ, ಇದು ಒಂದು ಶ್ರೇಣಿಯ 10ನೇ ಪದ ಅಂತ ಕಂಡುಹಿಡಿ ಅಂದ್ರೆ ಇಲ್ಲಿ 3 + 3 6, 6 3 9 ಅಂದ್ರೆ ಸಮಾಂತರ ಶ್ರೇಣಿ ಅಲ್ಲ, ಇದು ಗುಣೋತ್ತರ ಶ್ರೇಣಿಗೆ ಸಂಬಂಧಪಟ್ಟಿರುವಂತೆ ಇದೆ. ಬಹುಶಃ ಈ ಪ್ರಶ್ನೆಯನ್ನು ಈಗ ಕೇಳಲಿಕ್ಕಿಲ್ಲ ಅಂತ ಅನಿಸುತ್ತೆ, ಈಗ ರೀಸೆಂಟ್ ಆಗಿರ್ತಕ್ಕಂಥ, ಯಾಕಂದ್ರೆ ಹಳೆಯ ಪಠ್ಯ ಪುಸ್ತಕದಲ್ಲಿ ಸಹ ಗುಣೋತ್ತರ ಶ್ರೇಣಿ ಇತ್ತು, ಅದಕ್ಕೆ ಸಂಬಂಧಪಟ್ಟಿರುವಂತೆ TET ಕೇಳಿದ್ರು. ಈಗ ಈ ಗುಣೋತ್ತರ ಶ್ರೇಣಿ ಮತ್ತು ಹರಾತ್ಮಕ ಶ್ರೇಣಿಗಳನ್ನ ಚಾಪ್ಟರ್ಗಳನ್ನ ರಿಮೂವ್ ಮಾಡಿರುವ ಪ್ರಯುಕ್ತವಾಗಿ ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆ ಕೇಳಬಹುದು ಅಂತ ನನ್ನ ಅನಿಸಿಕೆ ಅಷ್ಟೇ. ಆದ್ರೆ ಇದನ್ನು ನೋಡೋಣ. ಇದು 3 6 12 ಅಂದ್ರೆ ಎ ಅಂದ್ರೆ ಮೊದಲನೇ ಪದ ಎಷ್ಟಿದೆ? 3 ಇದೆ, 3. ಆ ನಂತರ ಇಲ್ಲಿ ಆರ್ ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಅಂತ ಬರುತ್ತೆ. ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಮುಂದಿನ ಪದಕ್ಕೆ ಹಿಂದಿನ ಪದದಿಂದ ಭಾಗ, 12ಕ್ಕೆ 6ಲೆ ಭಾಗಾಕಾರ ಮಾಡಿದ್ರೆ 6 2 12, 6ಕ್ಕೆ 3ಲಿಂದ ಭಾಗಾಕಾರ ಮಾಡಿದ್ರೆ 2, 3 2 6 ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಎಷ್ಟು ಬರುತ್ತೆ? 2. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿತಕ್ಕಂಥದ್ದು ಯಾವುದೇ ಒಂದು ಮುಂದಿನ ಪದ ತೆಗೆದುಕೊಂಡ್ರೆ ಅದರ ಹಿಂದಿನ ಪದದಿಂದ ಭಾಗಾಕಾರ ಮಾಡಬೇಕು. 3 ಅಂದ್ರೆ 3, 3 2 6 ಅಂದ್ರೆ ಸಾಮಾನ್ಯ ಅನುಪಾತ ವ್ಯತ್ಯಾಸ. ಸಮಾಂತರ ಶ್ರೇಣಿಯಲ್ಲಿ ಬಂದ್ರೆ ಸಾಮಾನ್ಯ ಅನುಪಾತ ಅಂತ ಇಲ್ಲಿ ಬರುತ್ತೆ. ಹಾಗಾಗಿ ಮುಂದಿನ ಪದ ಯಾವುದೇ ಪದ ನಾವು ಸಪೋಸ್ ಈಗ ಮೂರನೇ ಪದ ತೋಣೆ ಅಂದ್ರೆ ಯಾವ ಪದದಿಂದ ಭಾಗಾಕಾರ ನೋಡ್ಬೇಕು? ಎರಡನೇ ಪದದಿಂದ ಭಾಗಾಕಾರ ನೋಡ್ಬೇಕು. ಒಂದ್ ವೇಳೆ ಇದು ಎರಡನೇ ಪದ ತಗೊಂಡ್ರೆ ಯಾವ ಪದದಿಂದ? ಒಂದನೇ ಪದದಿಂದ ಭಾಗಾಕಾರ ನೋಡ್ಬೇಕು. ಯಾವುದೇ ಸಾಮಾನ್ಯ ಅನುಪಾತ ಒಂದೇ ಆದ್ರೆ ಮಾತ್ರ ಅದು ಗುಣೋತ್ತರ ಶ್ರೇಣಿ ಅಂತೀವಿ. ಎನ್ ಅಂದ್ರೆ ಎಷ್ಟನೇ ಪದ ಕಂಡುಹಿಡಿ ಅಂದ್ರೆ 10ನೇ ಪದ ಅಂತ. ಸಮಾಂತರ ಶ್ರೇಣಿಯ ಗುಣೋತ್ತರ ಶ್ರೇಣಿ 10ನೇ ಪದ. ಇದು ಶ್ರೇಣಿ ಗುಣೋತ್ತರ ಶ್ರೇಣಿ. ಯಾಕ 3 2 6, 6 2 12, 2ರಷ್ಟು ಹೆಚ್ಚಾಗ್ತಾ ಇದೆ. ಸೂತ್ರ ಏನದ? A n is equal to A ಗುಣಿಲೆ R ಘಾತ ಎನ್ ಮೈನಸ್ 1 ಅಂತ ಸೂತ್ರ ಇದೆ. ಎ ಆರ್ ಘಾತ ಎನ್ ಮೈನಸ್ 1 ಅಂತಕ್ಕಂಥದ್ದು. ಈಗ ಈ ಸೂತ್ರವನ್ನ ಬಳಸಿ ನಾವು ಬೆಲೆಗಳನ್ನ ಆದೇಶಿಸಿದಾಗ ನಮಗೆ ಸರಿಯಾದಂತ ಉತ್ತರವನ್ನು ಬರುತ್ತೆ. ಬೆಲೆಯನ್ನ ತುಂಬ್ತಾ ಬರ್ರಿ. ಈಗ ಫಸ್ಟಿಗೆ ಎ ಅಂತಿದೆ, ಎ ಬೆಲೆ ಎಷ್ಟಿದೆ? 3 ಇದೆ. ಇಂಟು ಆರ್ ಅಂದ್ರೆ ಸಾಮಾನ್ಯ ಅನುಪಾತ ಎಷ್ಟಿದೆ? 2 ಇದೆ. ಮ್ಯಾಲ ಘಾತ ಸಂಖ್ಯೆ ಎಷ್ಟಿದೆ? ಎನ್ ಅಂದ್ರೆ 10, 10ರಲ್ಲಿ 1 ಕಳೆದ್ರೆ ಎಷ್ಟು? 9 ಅನ್ನುವಂಥದ್ದು. ಈಗ 3 ಇಂಟು 2ರ ಘಾತ 9 ಅಂದ್ರೆ ಎಷ್ಟು ಅಂದ್ರೆ ಅದು 512 ಆಗುತ್ತೆ. 2ರ ಘಾತ 9 ಅಂದ್ರೆ 512. ಗುಣಾಕಾರ ಮಾಡಿ ನೋಡ್ರಿ, 9 ಸಲ ಗುಣಾಕಾರ ಮಾಡ್ಬೇಕು. 2 2 4, 4 2 8, 8 2 16, 16 2 32, 2 64, 2 128, 128 2 256, 256 2 512. ಇದನ್ನ ಗುಣಾಕಾರ ಮಾಡಿದಾಗ ಬಂದಿರತಕ್ಕಂಥ ಉತ್ತರ 3 2 6, 3 1 3, 3 5 15 ಅಂತಂದ್ರೆ 1536 ಇರುವಂತ ಉತ್ತರ ಯಾವುದು? ಎರಡನೇ ಪ್ರಶ್ನೆಗೆ 1536 ನಾಲ್ಕನೇ ಉತ್ತರ ಸರಿಯಾದಂತ ಉತ್ತರ. ಈಗ 93ನೇ ಪ್ರಶ್ನೆಗೆ ಬರೋಣ. 3,45,111 ನಿಶೇಷವಾಗಿ ಭಾಗಿಸುವ ಸಂಖ್ಯೆ ಅಂತ ಕೇಳಿದ್ದಾರೆ. 9ರಿಂದ ಭಾಗ ಆಗ್ಬೇಕಾದ್ರೆ ಇಡೀ ಸಂಖ್ಯೆಗಳ ಮೊತ್ತ ಭಾಗ 3 4 7 7 5 12 13 14 15 ಇವುಗಳ ಮೊತ್ತ 15 ಬರ್ತಾ ಇದೆ. ಆ ಸಂಖ್ಯೆಗಳ ಮೊತ್ತ 15 ಅಂದ್ರೆ ಅದನ್ನ 3ರಿಂದ ಭಾಗಿಸಿದಾಗ 3 5 15 ನಿಶೇಷವಾಗಿ ಭಾಗ ಹೋಗೋದ್ರಿಂದ ಇಲ್ಲಿ 93ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? 3. ಈಗ 9 ಅಂದ್ರೆ ಈಗ ಕೂಡಿಸಿದಾಗ ಇವುಗಳ ಮೊತ್ತ 15 ಆತ. 15ರಿಂದ 9 ಭಾಗ ಹೋಗಲ್ಲ ಅಂದ್ರೆ ಇದು ಉತ್ತರ ಅಲ್ಲ. ಇದು 15ರಿಂದ ಭಾಗಾಕಾರ ನೋಡ್ಬೇಕಾದ್ರೆ ಬಿಡಿ ಸ್ಥಾನದಲ್ಲಿ 5 ಅಥವಾ 0 ಇರ್ಬೇಕು ನಮಗೆ. 5 15 1 15 15 2 30 ಅಂತ ಹೋದಾಗ, ಹಾಗಾಗಿ ಇದು 15ರಿಂದನೂ ಹೋಗೋಲ್ಲ, 9ರಿಂದನೂ ಹೋಗೋಲ್ಲ, 12ರಿಂದ ಹೋಗ್ಬೇಕಾದ್ರೆ 2ರಿಂದ 3ರಿಂದ 6ರಿಂದ 4ರಿಂದ ಎಲ್ಲ ಹೋಗಿರ್ಬೇಕು, ಅದು ಹೋಗ್ತಾ ಇಲ್ಲ. ಹೀಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರ ಅಂದ್ರೆ ಆ ಸಂಖ್ಯೆಗಳ ಎಲ್ಲಾ ಸಂಖ್ಯೆಗಳ ಒಟ್ಟು ಮೊತ್ತವು 3ರಿಂದ ಭಾಗ ಹೋದ್ರೆ ಇಡೀ ಸಂಖ್ಯೆ 3ರಿಂದ ಭಾಗ ಹೋಗುತ್ತೆ ಅಂತ ಈ ಒಂದು ಬಾಧ್ಯತೆ ನಿಯಮ ಇದೆ. ನನ್ನ ಬಾಧ್ಯತೆ ನಿಯಮದ ಒಂದು ವಿಡಿಯೋ ಕೂಡ ಇದೆ, ಅದನ್ನು ತಾವು ನೋಡಬಹುದು. ಅಲ್ಲಿ ಎಲ್ಲ ಸಂಖ್ಯೆಗಳು ಯಾವ್ಯಾವ ಸಂಖ್ಯೆಯಿಂದ ಭಾಗ ಹೋಗ್ತಾವ ಅನ್ನುವಂಥದ್ದು ಕರೆಕ್ಟ್ ಆಗಿ ಕೊಡಲಾಗಿದೆ. ಈಗ 94ನೇ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಈ ಕಡೆ 1 2 3 4 ಇದೆ, ಈ ಕಡೆ ಕೂಡ 1 2 3 4. ಈ ರೀತಿ ಚೌಕಗಳ ಸಂಖ್ಯೆ ಸಮನಾಗಿದ್ದಾಗ ಈ ಕಡೆ ಈ ಕಡೆ ಇದ್ದಾಗ ಅದನ್ನು 1ರ ವರ್ಗ 1, 2ರ ವರ್ಗ, ಆನಂತರ 3ರ ವರ್ಗ, ಎಷ್ಟು ಚೌಕಗಳಿವೆ? ಆ ಕಡೆನೂ 4, ಈ ಕಡೆನೂ 4 ಇವೆ. ಅವುಗಳನ್ನು ನಾವು ಈ ರೀತಿ ಮಾಡಿದಾಗ 4ರ ವರ್ಗ ಅಂದ್ರೆ 1ರ ವರ್ಗ 1, 2ರ ವರ್ಗ 4, 3ರ ವರ್ಗ 9 ಪ್ಲಸ್ 4ರ ವರ್ಗ 16 ಅಂದರೆ ಒಟ್ಟು ಇವುಗಳನ್ನು ಕೂಡಿಸಿದಾಗ ಬಂದಿರುವಂತಹ ಚೌಕಗಳ ಸಂಖ್ಯೆ. ಅಂದ್ರೆ ಈ ಲೈನ್ಗಳನ್ನು ಹಾಕೋದ್ರಿಂದ ಯಾವುದೇ ಚೌಕಗಳನ್ನು ಉಂಟಾಗ್ತಾ ಇಲ್ಲ, ಈ ರೇಖೆಗಳನ್ನು ಎಳೆಯೋದ್ರಿಂದ ಯಾವುದೇ ಚೌಕಗಳನ್ನು ಉಂಟಾಗ್ತಾ ಇಲ್ಲ. ಹಾಗಾಗಿ ಈ ಲೈನ್ ಇರಲಿ ಅಥವಾ ಇರದೇ ಇರಲಿ, ಇದನ್ನ ಒಟ್ಟು ಸಂಖ್ಯೆ ಎಷ್ಟಾಯ್ತು? 35 ಅಂದ್ರೆ ಇಲ್ಲಿರುವಂತಹ ಒಟ್ಟು ಚೌಕಗಳ ಸಂಖ್ಯೆ, ಗರಿಷ್ಠ ಚೌಕಗಳ ಸಂಖ್ಯೆ ಎಷ್ಟಂತ 30 ಅನ್ನುವಂತ ಉತ್ತರ. ಇನ್ನು 95ನೇ ಪ್ರಶ್ನೆ, ರಾಜೇಶನ ಒಂದು ಬ್ಯಾಗ್ನ ಮೇಲೆ 15% ರಿಯಾಯಿತಿ ನೀಡಲಾಗಿದೆ. ರಿಯಾಯಿತಿಗಿಂತ ಮುಂಚೆ ಬ್ಯಾಗ್ನ ಬೆಲೆ 500 ಇತ್ತಂತ. ರಿಯಾಯಿತಿಯ ಮೊತ್ತ ಎಷ್ಟು? ರಿಯಾಯಿತಿ ಕೊಡ್ಲಾರ್ಗಿಂತ ಮೊದಲ 500 ರೂಪಾಯಿ ಇತ್ತಂತ. ಅದಕ್ಕೆ ರಿಯಾಯಿತಿ ಎಷ್ಟು ಕೊಟ್ರವರು? 15% ಅಂದ್ರೆ 15 ಭಾಗಿಲೆ 100 ಅಂತ. ರೇಟ್ ಅದ್ರದ್ದು ಇರ್ತಕ್ಕಂಥ ರೇಟು 500 ರೂಪಾಯಿ, 15% ರಿಯಾಯಿತಿ ಕೊಡಬೇಕಾಗಿದೆ. ಹಾಗಾದ್ರೆ 2 0 2 0 ಹೋಯ್ತು, 15 5 75 ಅಂದ್ರೆ ನಮಗ ಅದನ್ನ ಎಷ್ಟಕ್ಕೆ ಮಾರಿದ್ರು ಅಂತ ಕೇಳಿದ್ರೆ 500ದಾಗ 75 ಕಳೆದು 525 ರೂಪಾಯಿ ಕೊಟ್ರು ಅಂತ ಹೇಳ್ಬೋದಿತ್ತು. ಆದ್ರೆ ಇಲ್ಲಿ ಪ್ರಶ್ನೆ ರಿಯಾಯಿತಿಯ ಮೊತ್ತ ಅಂತ ಕೇಳಿದ್ರೆ ಇದು ರಿಯಾಯಿತಿಯ ಮೊತ್ತ ಎಷ್ಟಿದೆ? 75 ಅನ್ನುವಂಥದ್ದು 95ನೇ ಪ್ರಶ್ನೆಗೆ ಮೂರನೇದು ಸರಿಯಾದಂತ ಉತ್ತರ.
ಇನ್ನು 96ನೇ ಪ್ರಶ್ನೆಗೆ ಬರೋಣ. ಇದು ಕೂಡ ಇಂಪಾರ್ಟೆಂಟ್ ಆಗಿರುವಂತ ಪ್ರಶ್ನೆ. ಈ 96ನೇ ಪ್ರಶ್ನೆ, ಒಂದು ವೃತ್ತದ ತ್ರಿಜ್ಯವನ್ನು 100% ಹೆಚ್ಚಿಸಿದಾಗ, ಇಲ್ಲೊಂದು ವೃತ್ತ ಇದೆ, ಮತ್ತೊಂದು ವೃತ್ತ ಇದೆ. ಈ ವೃತ್ತದ ತ್ರಿಜ್ಯ ಅಂದ್ರೆ ಇದರ ತ್ರಿಜ್ಯ ಏನ್ ಮಾಡಿದಾರಂತ, ಇದರ ತ್ರಿಜ್ಯ ಎಷ್ಟಿತ್ತು ಅದರ 100ರಷ್ಟು ಹೆಚ್ಚು ಮಾಡಿರಂತ. 100ರಷ್ಟು ಅಂದ್ರೆ ಅದನ್ನ ಇಲ್ಲಿ 1x ಇತ್ತಂದ್ರ ಅಲ್ಲಿ ಎಷ್ಟಾಗ್ತದ, ಅದು 2x. ಉದಾಹರಣೆಗೆ 5 ಇತ್ತಂದ್ರ 5ರ 100ರಷ್ಟು ಅಂದ್ರೆ ಎಷ್ಟಾಗ್ತದ, ಅದು 10 ಆಗ್ತದೆ. ಡಬಲ್ ಅಂತ ಅರ್ಥ ಇಲ್ಲಿ. 100% ಹೆಚ್ಚಿಸಿದಾಗ ಅಂದಾಗೇನು, ಅದನ್ನ 2ರಷ್ಟು ಅಂತಂದಾಗ ಅರ್ಥ ಅಷ್ಟೇ. ಯಾಕಂದ್ರೆ 10 ಇದ್ದಾಗ 10ರ 100ರಷ್ಟು ಹೆಚ್ಚಂದ್ರೇನು, 10ಕ್ಕೆ 10 ಹೆಚ್ಚಂದ್ರೆ 20, ಅಂದ್ರೆ 10ರ 2ರಷ್ಟು. ಹಾಗಾದ್ರೆ ಇಲ್ಲಿ ತ್ರಿಜ್ಯ r ಇದ್ದಾಗ ಇಲ್ಲಿ ತ್ರಿಜ್ಯ ಏನಾಗಿರುತ್ತೆ, 2r ಆಗಿರ್ತದ. ಇದರ ಸೂತ್ರ ಪೈ r² ಅನ್ನುವಂಥದ್ದು ಸೂತ್ರ. ಈ ಒಂದು ವೃತ್ತದ ವಿಸ್ತೀರ್ಣ ಪೈ r², ಈ ವೃತ್ತದ ವಿಸ್ತೀರ್ಣ ಪೈ, ತ್ರಿಜ್ಯ ಎಷ್ಟಾಗಿದೆ ಇಲ್ಲಿ 2r ಇದೆ, ಹಾಗಾಗಿ 2r² ಅನ್ನುವಂಥದ್ದು. ಹಾಗಾದ್ರೆ ಇಲ್ಲಿ 2ರ ವರ್ಗ 4, 4 ಪೈ r² ಅನ್ನುವಂಥದ್ದು ಆಯ್ತು. ಇದನ್ನ ಬಿಡಿಸಿದಾಗ 4 ಪೈ r². ಎಷ್ಟು ಹೆಚ್ಚಿಗೆ ಆಯ್ತು ಅಂದ್ರೆ ಇಲ್ಲಿ ಪೈ r² ಇತ್ತು, ಇದು 4 ಪೈ r² ಅಂದ್ರೆ ಎಷ್ಟು ಹೆಚ್ಚಿಗೆ ಆಯ್ತು, 3 ಪೈ r² ಅಂತ ಹೆಚ್ಚಾಯ್ತು ಅಂತ ಅರ್ಥ. 3 pi r². ಇಲ್ಲಿ pi r² pi r² ಅನ್ನ ಕ್ಯಾನ್ಸಲ್ ಆಗೋದ್ರಿಂದ ಎಷ್ಟು ಪರ್ಸೆಂಟ್ ಹೆಚ್ಚಿಗೆ ಆಯ್ತು ಮತ್ತೆ ಆದ ಶೇಕಡ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ 100ರಷ್ಟು ಅಂದ್ರೆ ಡಬಲ್ ಆಗ್ಯದ, ಒಂದು 100ರಷ್ಟು ಅಂದ್ರೆ ಒಂದ್ ಇದ್ದಿದ್ದು 2. ಅಥವಾ ಇಲ್ಲಿ ಪ್ರಶ್ನೆ ಬರೋಣ, ಇದು ಇರ್ಲಿ. ಇಲ್ಲಿ ಎಷ್ಟಾಯ್ತು, ಇದು 4 ಪೈ r² ಆಯ್ತು. ಅಂದ್ರೆ ಇದು ಇದ್ದಾಗ 2ರಷ್ಟು 100ರಷ್ಟು ಅಂದಾಗ ಈಗ ಶೇಕಡ ಎಷ್ಟು ಹೆಚ್ಚಿಗೆ ಆಗ್ಯದ ಅಂತ ಕೇಳ್ಯಾರ. ಶೇಕಡ ಎಷ್ಟು ಹೆಚ್ಚಿಗೆ ಆಯ್ತು ಅಂದ್ರೆ pi r² pi r² ಹೋದ್ರೆ ಎಷ್ಟು ಉಳಿತಿಲ್ಲಿ, 4 ಪೈ r² ದಾಗ ಪೈ r² ಹೋದ್ರೆ 3 ಪೈ r² ಅಂತಕ್ಕಂಥ. ಅಂದ್ರೆ 3 ಪೈ r² ಅಂದ್ರೆ ಶೇಕಡ ಎಷ್ಟು ಅಂದ್ರೆ ನಾವು 2 ಇದ್ದಾಗ ಅದು ಸಪೋಸ್ 1 ಇದ್ದಾಗ ಅದು 2 ಇತ್ತು, ಈಗ 1 ಇದ್ದಾಗ ಅದು ಎಷ್ಟಾಯ್ತು, 4 ಆಯ್ತು. ಅಂದ್ರೆ ಎಷ್ಟು ಶೇಕಡ ಹೆಚ್ಚಿಗಾಯ್ತು, 3% ಅಂದ್ರೆ 300% ಹೆಚ್ಚಾಯ್ತು ಅಂತ ಉತ್ತರ ಇಲ್ಲಿ 300 ಅನ್ನುವಂತ ಉತ್ತರ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದಂತ ಉತ್ತರ ಯಾವುದು ಅಂತಂದ್ರೆ 300% ಅಂತ. ಆದ ಶೇಕಡ ಎಷ್ಟು ಎಷ್ಟು ಹೆಚ್ಚಿಗಾಯ್ತು, 3 ಹೆಚ್ಚಿಗಾಯ್ತು, 3 ಪಟ್ಟು, 3ರಷ್ಟು, 3% ಹೆಚ್ಚಾಯ್ತು ಅಂದ್ರೆ ಏನು, ಶೇಕಡ ಅಂದ ತಕ್ಷಣ ಅಲ್ಲಿ ಎಲ್ಲ ಶೇಕಡ ಇದೆಯಲ್ಲ ಅದನ್ನು 300 ಅಂತ ಬರಿತೀವಿ. ಇನ್ನು 97ನೇ ಪ್ರಶ್ನೆ, 18 kg ಬಿಡಿ 10 100 1000 10,000 4 ಲಕ್ಷ ಮಿಲಿಗ್ರಾಂ ಸಕ್ಕರೆಯನ್ನು 8 ಚೀಲಗಳಿಗೆ ಸಮನಾಗಿ ಹಂಚಿದೆ ತುಂಬಲಾಗಿದೆ. ಹಾಗಾದಾಗ ಪ್ರತಿ ಚೀಲದಲ್ಲಿರುವ ಸಕ್ಕರೆ ತೂಕ ಎಷ್ಟು ಅಂತ ಕೇಳ್ಯಾರ. 18 kg plus plus ಈ 4 ಲಕ್ಷ ಗ್ರಾಮ್ ಮಿಲಿಗ್ರಾಮ್, ಒಂದು ಗ್ರಾಮ್ನಲ್ಲಿ ಎಷ್ಟಿರ್ತಾವ, 1000 ಇರ್ತಾವ ಮಿಲಿಗ್ರಾಮ್.
1000 ಮಿಲಿಗ್ರಾಮ್. ಹಾಗಾದ್ರೆ 1000 ಮಿಲಿಗ್ರಾಮ್ ಅಂದ್ರೆ ಎಷ್ಟು? 1 ಗ್ರಾಮ್. ರಿವರ್ಸ್ ಆಗಿ ಹೋಗೋಣ. ಇದು 1000 ಮಿಲಿ ತೆಗೆಯಮ್. 1000 ಮಿಲಿಗ್ರಾಮ್ ಅಂದ್ರೆ 1 ಗ್ರಾಮ್ ಆದ್ರೆ ನಮಗೆ ಎಷ್ಟಿದೆ? 4 ಲಕ್ಷ ಮಿಲಿಗ್ರಾಮ್ ಇದೆ. ಇದಕ್ಕೆ ಎಷ್ಟು ಗ್ರಾಮ್ ಆಗ್ತದಂದ್ರ 4 ಲಕ್ಷಕ್ಕೆ 1000ದಿಂದ ಭಾಗಾಕಾರ ಮಾಡಬೇಕು. 3 ಸೊನ್ನೆಗಳನ್ನ ಹೋದು ಇಲ್ಲಿ 3 ಸೊನ್ನೆ, ಇಲ್ಲಿ 3 ಸೊನ್ನೆ ಹೋದ್ರೆ 400 ಗ್ರಾಮನ್ನ ಉಳಿತು ಅಂತ. ಎಷ್ಟು ಗ್ರಾಮ್ ಉಳಿತು? 400 ಗ್ರಾಮನ್ನ ಉಳಿತು ಅಂತ. ಅಂದ್ರೆ 18 kg plus ಎಷ್ಟಾಯ್ತು? 400 ಗ್ರಾಮ್ ಆಯ್ತು. 18 kg 400 gram ಅಂದ್ರೆ ಈ 4 ಇದು ಕೆಜಿನೂ ಗ್ರಾಮ್ನಲ್ಲಿ ಮಾಡಿ ನೋಡೋಣ. ಅಥವಾ ಇದನ್ನ ಎಷ್ಟತ್ತ 8 ಚೀಲಗಳಲ್ಲಿ ಹಂಚಲಾಗಿದೆ ಅಂತ ಕೇಳಿದ್ದಾರೆ. ಇದನ್ನ ಕಂಪ್ಲೀಟ್ ಆಗಿ 18.400 ಅಂತ ಬರಿಬಹುದು ನಾವು. ಇದು 400, 18 ಕಿಲೋ 400 ಗ್ರಾಮ್. ಇದು 8 ಜನರಿಗೆ ಹಂಚಬೇಕು, 8 ಚೀಲಗಳಲ್ಲಿ ಸಮನಾಗಿ ಹಂಚಬೇಕಾದ್ರೆ 8 ಅಂದ್ರೆ 8, 8 2 16, ಇನ್ನ 2 ಉಳಿತು, ಪಾಯಿಂಟ್ ಕೊಟ್ಟೆ 24 ಆಯ್ತು, 8 3 24 ಹೋಯ್ತು, ಇನ್ನ ಮುಂದೆ 2 0 ಅಂದ್ರೆ ಇದು 2 kg 2 kg 300 gram ಅನ್ನುವಂತ ಉತ್ತರ. ಹಾಗಾದ್ರೆ 2 kg 300 gram ಇರುವಂತದ್ದು ಯಾವುದು ಉತ್ತರ ಇದೆ? ಎರಡನೇ ಪ್ರಶ್ನೆ, ಎರಡನೇ ಉತ್ತರ 97ಗೆ ಎರಡನೇದು ಸರಿಯಾದಂತ ಉತ್ತರ. ಸಿಂಪಲ್ ಆಗಿದೆ. ಈ ಮಿಲಿಗ್ರಾಮ್ ಅನ್ನ ಗ್ರಾಮ್ನಲ್ಲಿ ಮಾಡ್ಕೋಬೇಕು. ಗ್ರಾಮ್ನಲ್ಲಿ ಮಾಡ್ಕೊಂಡಾಗ ಅದು 400 ಗ್ರಾಮ್ ಆಯ್ತು. 1000 ಗ್ರಾಮಿಗೆ ಮಿಲಿಗ್ರಾಮಿಗೆ 1 ಗ್ರಾಮು, 4 ಲಕ್ಷ ಮಿಲಿಗ್ರಾಮಿಗೆ ಎಷ್ಟು ಅಂದ್ರೆ 400 ಗ್ರಾಮ್ ಆಯ್ತು. 18 ಕಿಲೋ 400 ಗ್ರಾಮ್ ಅಂದ್ರೆ 18.400 ಅಂತ ಬರಿತೀವಿ. ಅದನ್ನು 8 ಚೀಲಗಳಿಗೆ ಸಮನಾಗಿ ಹಂಚಬೇಕಂದ್ರೆ 8ರಿಂದ ಭಾಗಿಸಿದಾಗ 2.300 ಬಂದಿದೆ. 2 kg 300 gram ಅನ್ನುವಂಥದ್ದು ಎರಡನೇ ಉತ್ತರ ಸರಿಯಾದಂತ ಉತ್ತರ. ಇನ್ನು 98ನೇ ಪ್ರಶ್ನೆಗೆ ಹೋಗೋಣ. ಇದಕ್ಕೆ ಸಮನಾದದ್ದು ಅಂತ ಕೇಳಿದ್ದಾರೆ. ಸಮನಾದದ್ದು ಅಂದ್ರೆ ಇಲ್ಲೇ ಚೆಕ್ ಮಾಡ್ಕೋಬೇಕು. ಇದನ್ನ ಬರಿತಾ ಹೋದ್ರೆ ಚೇಂಜ್ ಆಗ್ಬೋದು. ಇದಕ್ಕೆ ನಾವು ಇದನ್ನ ಬರೆದ್ರೆ ಏನಾಗ್ತದೆ? 2ರ ಘಾತ 3, 8 ಅಂದ್ರೆ 2ರ ಘಾತ 3 ಇಂಟು ಎಷ್ಟು 0, 4 0 ಅಂದ್ರೆ 10ರ ಘಾತ 4. ಬಟ್ ಇದು ಇಲ್ಲಿ ಇಲ್ಲ. 2ರ ಘನ 8, ಮುಂದೆ ಈ 10ರ ಘಾತ 4 10,000 ಗುಣಾಕಾರ ಮಾಡಿದ್ರೆ 8,000 80,000 ಆಗ್ಬೇಕದು. ಬಟ್ ಈ ಉತ್ತರ ಇಲ್ಲಿ ಎಲ್ಲೂ ಇಲ್ಲ. ಹಾಗಾಗಿ ಇದನ್ನ ಏನ್ ಮಾಡ್ಬೇಕು? 2ರ ಘಾತ 3 ಅಂದ್ರೆ 8, 10ರ ಘಾತ 5 ಅಂದ್ರೆ 5 0, 1 2 3 4 5 0 ಅಂದ್ರೆ ಇದಕ್ಕೆ ಸಮನಾಗ ಆಗಿಲ್ಲ. ನೆಕ್ಸ್ಟ್ 2ರ ಘಾತ 3, ಎ ಘಾತ ಎಂ ಹೋಲ್ ಘಾತ ಎನ್ ಅಂದ್ರೆ ಎ ಘಾತ ಎಂ ಇಂಟು ಎನ್ ಅಂದ್ರೆ 2ರ ಘಾತ 6 ಆಯ್ತಿದು. 2ರ ಘಾತ 6 ಇಂಟು 10ರ ಘಾತ 4 ಅಂದ್ರೆ 2ರ ಘಾತ 6 ಅಂದ್ರೆ 2 7 4, 4 2 8, 8 7 16, 16 7 32, 7 64 ಆದ್ಮೇಲೆ ಮುಂದೆ 6 0 ಬರ್ತದೆ. ಇದನ್ನು ಅದ್ರ ಸರಿಯಾದಂತ ಉತ್ತರ ಅಲ್ಲ.
ಇದನ್ನು ಕೂಡ ಅಲ್ಲ. 2ರ ಘಾತ 3 ಅಂದ್ರೆ 8, 24 ಸಲ ಗುಣಾಕಾರ ಮಾಡಿ 2 2 4, 4 2 8, 8 2 16 ಅಂದ್ರೆ 4 ಸಲ ಅಂತಂದ್ರೆ ಇದು 4 0 ಅಂತಂದ್ರೆ ಅದೂ ಕೂಡ 16 8 80,000 ಬರೋಲ್ಲ. ಇದು ನೋಡೋಣ ಈಗ 0.2 ಘಾತ 3 ಅಂದ್ರೆ 0.002 ಅಂತ ಬರುತ್ತೆ. ಇದು 2 2 4, 4 2 8 ಇಂಟು 10ರ ಘಾತ 7 ಅಂದ್ರೆ ಅದರ 10ರ ಘಾತ 7 ಹಾಗೆ ಇರಲಿ. ಇದು ದಶಮಾಂಶ ಇರ್ತಕ್ಕಂಥ ಭಿನ್ನ ರಾಶಿದಾಗ ಬರೆದ್ರೆ 8 ಬರೆದು ಕೆಳಗಡೆ ದಶಮಾಂಶ ಅಂದ್ರೆ 1 3 3 ಅಂಕಿ ಅಂದ್ರೆ 3 0 ಆಯ್ತು ಇಂಟು 10 to the power of 7. ಈಗ ಇದನ್ನ ನಮಗೆ 10 to the power of 7 ಇಲ್ಲಿ 3 0 ಹೋದು, ಇದ್ರಾಗೂ 3 ಕಳೆಯಂ, 3 ಕಳೆದೆ ಅಂದ್ರೆ 8 ಇಂಟು 10ರ ಘಾತ ಎಷ್ಟು ಉಳಿತು? 4. 8 ಇಂಟು 10ರ ಘಾತ 4 ಅಂದ್ರೆ ಈಗ 8 ಮುಂದೆ 4 0 ಅಂದ್ರೆ 1 2 3 4 0 ಅಂದ್ರೆ ಇದಕ್ಕೆ ಸಮನಾಗಿ ಬಂತು. ಹಾಗಾಗಿ 98ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? 4ನೇ ಉತ್ತರ ಸರಿಯಾದಂತ ಉತ್ತರ. ಇನ್ನು 99ನೇ ಪ್ರಶ್ನೆಗೆ ಹೋಗೋಣ. ಇದು 81 ಅನ್ನೋದು, ಇದನ್ನ ಬರೀಬೇಕು ನಾವು. 81 ಇಲ್ಲೇ ಒಂದ್ಸಲ ಬರೀತೀವಿ ನೋಡ್ರಿ, ಪ್ಲೇಸ್ ಕಮ್ಮದ. ಇದು 27 ಇಂಟು 3, 27 3 81 ಪ್ಲಸ್ ಇದನ್ನ ಹೆಂಗ್ ಬರೀಬೇಕಂದ್ರೆ ಯಾವುದು ಘನಫಲ ಬರ್ತದೆ, ಘನಮೂಲ ಬರ್ತದೆ ಅಂತ ಸಂಖ್ಯೆ 64 ಇಂಟು 2 ಅಂತ ಬರೀಬೇಕು. ಮೈನಸ್ ಇದನ್ನ ಹೆಂಗ್ ಬರೀಬೇಕಂದ್ರೆ 2 ಇಂಟು 2 ಇಂಟು ಈಗ ಮುಂದೆ ಏನಿದೆ ಇದು ಘನ, ಇದ್ರದ್ದು 8ರ ಘನಮೂಲ ಬರ್ತದೆ, ಅದಕ್ಕೆ 8 2 16 ಅಂತ. ಒಂದು ಘನಮೂಲ ಬರ್ತಕ್ಕಂಥ ಸಂಖ್ಯೆ ಘನ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ಇದು 27 ಬೇಕು ನೋಡ್ರಿ, ಇಲ್ಲಿ 27 27 ಒಂದು ಘನ ಸಂಖ್ಯೆ. 3 3 9, 9 3 27, 4 4 16, 16 4 64, 2 2 4, 4 2 8, ಇವೆರಡು ಗುಣಾಕಾರ ಮಾಡಿದ್ರೆ ಒಳಗಿರ್ತಕ್ಕಂಥ ಸಂಖ್ಯೆ ಬಂತು. ಈಗ 27ರ ಘನಮೂಲ ಎಷ್ಟು ಬಂತು? 3 ಬಂತು. ರೂಟ್ನಾಗ ಎಷ್ಟು ಉಳಿತು? ಇನ್ನು ಕ್ಯೂಬ್ ರೂಟ್ ಆಫ್ 2 ಉಳಿತು. ಪ್ಲಸ್ ಪ್ಲಸ್ ಇಲ್ಲಿ 64ರ ಘನಮೂಲ 4 ಅದ, ರೂಟ್ನಾಗ ಎಷ್ಟು ಉಳಿತು? ಇನ್ನು ಕ್ಯೂಬ್ ರೂಟ್ ಆಫ್ 2 ಉಳಿತು. ಮೈನಸ್ ಮೈನಸ್ ಇಲ್ಲಿ 8ರ ಘನಮೂಲ 2 ಆಯ್ತು, 2 ಇಲ್ಲಿ ಒಂದು 2 ಅದ, 8ರ ಘನಮೂಲ 2 ಹೊರಗೆ ಬಂತು, 2 ಇದು 2 ಅಂದ್ರೆ 4, ರೂಟ್ನಲ್ಲಿ ಏನು ಉಳಿತು? ಕ್ಯೂಬ್ ರೂಟ್ ಆಫ್ 2. ಈಗ ಇದು ಕ್ಯೂಬ್ ರೂಟ್ ಆಫ್ 2, ಇದು ಸೇಮ್ 4 4 ಸೇಮ್ ಅದ, ಅಂದ್ರೆ ಉಳಿತು ಯಾವ್ದು ಉತ್ತರ? 3 ಇಂಟು ಕ್ಯೂಬ್ ರೂಟ್ ಆಫ್ 2 ಇರ್ತಕ್ಕಂಥ ಉತ್ತರ ನಾಲ್ಕನೇದು ಸರಿಯಾದಂತ ಉತ್ತರ. ಇದನ್ನ ಬಿಡಿಸ್ತಕ್ಕ. ಇನ್ನ 100ನೇ ಪ್ರಶ್ನೆ ನೋಡ್ರಿ, ವೆರಿ ಇಂಪಾರ್ಟೆಂಟ್ ಇರುವಂತ ಪ್ರಶ್ನೆ. ಇದು ಒಂದು ನೀರಿನ ಟ್ಯಾಂಕ್ ಚೌಕಾಪಾದ ಗೋಪುರ ಆಕಾರದಲ್ಲಿದೆ, ಅಂದ್ರೆ ಚೌಕ್ ಇದೆ, ಈ ರೀತಿಯಾದಂತ ಚೌಕ ಆಕಾರದಲ್ಲಿದೆ. ಇದನ್ನ ಈ ರೀತಿ ಗೋಪುರದ ಆಕಾರದಲ್ಲಿದೆ, ಈ ರೀತಿ ಹೋಯ್ತಿದು. ಈ ಕಡೆ ಇದನ್ನು ಕೂಡ ಹೋಗ್ಬೇಕಿಲ್ಲಿ ಹೋದಾಗ ಇದು ಗೋಪುರದ ಆಕಾರ, ಚೌಕ ಇದೆ ಕೆಳಗಡೆ, ಮೇಲ್ಗಡೆ 4 ಬಿಂದುಗಳು, ಆ ಚೌಕದ 4 ಶೃಂಗಗಳಿಂದ ಮತ್ತೆ ಮೇಲ್ಗಡೆ ಹೋಗಿ ಒಂದು ಶೃಂಗವನ್ನು ಸೇರಿದೆ ಅಂತ ಅರ್ಥ. ಇದರದು ಪಾದದ ಅಂಚು ಅಂದ್ರೆ ಇದು ಸುತ್ತಲೂ 4 ಮೀಟರ್ ಇದೆ. ಚೌಕ ಅಂದ್ಮೇಲೆ ಚೌಕದ ಸುತ್ತ 4 ಬಾಹುಗಳು 4, ಇದರ ನೇರವಾದಂತ ಎತ್ತರ 2.5 ಮೀಟರ್ ಇದೆ. ಹಾಗಾದ್ರೆ ಟ್ಯಾಂಕ್ನಲ್ಲಿ ಹಿಡಿಯುವ ನೀರಿನ ಪ್ರಮಾಣ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದಕ್ಕೊಂದು ಸೂತ್ರ ಇದೆ. ಏನಿದೆ ಅಂದ್ರೆ ಚೌಕಪಾದ ಗೋಪುರದ ವಿಸ್ತೀರ್ಣವನ್ನ ಕಂಡುಹಿಡಿತ ಅಂದ್ರೆ ಘನಫಲವನ್ನ ಇಲ್ಲಿ ಲೀಟರ್ನಲ್ಲಿ ಕೇಳಿದ್ದಾರೆ, ಪ್ರಮಾಣವನ್ನ ಕೇಳಿದ್ದಾರೆ, ಅದರಲ್ಲಿ ಹಿಡಿಯುವಂತ ನೀರಿನ ಪ್ರಮಾಣ ಕೇಳಿದ್ದಾರೆ ಅಂದ್ರೆ ಘನಫಲ ಕಂಡುಹಿಡಿಬೇಕು. ಆ ಒಂದು ಆಕೃತಿಯ ಘನಫಲ is equal to ಒಂದು ಸೂತ್ರ ಇದೆ. ಏನ್ ಸೂತ್ರ ಇದೆ ಅಂತಕ್ಕಂಥ ನೋಡೋಣ. 1/3 1/3 into 1/3 into ಏನಿದೆ ಸೂತ್ರ ಅಂದ್ರೆ area of the base, area of the base ಅಂತಕ್ಕಂಥದ್ದು. Area of the base complete answer ಅನ್ನ ನೀವು area of the base into height ಅನ್ನುವಂಥ ಸೂತ್ರದ ಏರಿಯಾ ಆಫ್ the base ಬೆಲೆಯನ್ನು ತುಂಬ್ರಿ. ಈಗ ಸಿಂಪಲ್ ಆಗಿದೆ. Is equal to 1/3 into 1/3 into area of the base ಅಂತ ಕೇಳಿದ್ದಾರೆ. ಅಂದ್ರೆ ಇದರ ಬಾಹುವಿನ ಉದ್ದ ಎಷ್ಟಿದೆ? 3 ಮೀಟರ್ ಇದೆ. 3 ಮೀಟರ್ 3 ಮೀಟರ್ 3. ಚೌಕದ ಬಾಹು 3 ಮೀಟರ್ ಇದ್ದಾಗ ಅದರ ವಿಸ್ತೀರ್ಣ 3 into 3 ಅಂದ್ರೆ ಎಷ್ಟಾಯ್ತು? 9 ಆಯ್ತು. ಇಟ್ಟು ಎತ್ತರ ಎಷ್ಟಿದೆ? 2.5 ಇದೆ. ಇದನ್ನ ಸೂತ್ರವನ್ನ ನೆನಪಿಕಬೇಕು. ಇದು ವರ್ಗಪಾದ ಗೋಪುರದ ಒಂದು ಘನಫಲವನ್ನ ಕಂಡುಹಿಡಿಯುವಂತ ಸೂತ್ರ. 3 ಅಂದ್ರೆ 3 ಮೂರ್ಲೆ 9 ಅಂದ್ರೆ 25 ಮೂರ್ಲೆ 75 ಅಂದ್ರೆ 7.5 ಮೀಟರ್ ಅನ್ನ ಬಂತು. ಆದ್ರೆ ನಮಗೆ ಉತ್ತರ ಇಲ್ಲ. ಏನ್ ಕೇಳಿದ್ದಾರೆ? 1 ಮೀಟರ್ ಕ್ಯೂಬ್ಗೆ 1000 ಲೀಟರ್ ಆದ್ರೆ ಇದನ್ನ ಲೀಟರ್ನಲ್ಲಿ ಬರಿ ಅಂತ ಕೇಳಿದ್ದಾರೆ. 1 ಮೀಟರ್ಗೆ ಎಷ್ಟಿರ್ತಾವ? 1000 ಲೀಟರ್. 1 ಮೀಟರ್ ಉದ್ದ, 1 ಮೀಟರ್ ಅಗಲ, 1 ಮೀಟರ್ ಎತ್ತರ ಇರ್ತಕ್ಕಂಥ ಘನಾಕೃತಿಯಲ್ಲಿ 1000 ಲೀಟರ್ ಅನ್ನು ಹಿಡಿಯುತ್ತೆ ಅಂತಕ್ಕಂಥದ್ದು. ಹಾಗಾದ್ರೆ ನಮಗೆ 7.5 ಅಂದ್ರೆ ಎಷ್ಟು? 7.5 ಮೀಟರ್ ಕ್ಯೂಬ್ ಅಂತಕ್ಕಂಥ ಇದು ಮೀಟರ್ ಕ್ಯೂಬ್ ನಲ್ಲಿ ಅಂದ್ರೆ 7.5 ಇಂಟು 1000 ಅಂದ್ರೆ ಇದನ್ನ ಗುಣಾಕಾರ ಮಾಡ್ರಿ. 1000 ಅನ್ನ ಗುಣಾಕಾರ ಮಾಡಿದ್ರ ಇಲ್ಲಿ ಒಂದು ಪಾಯಿಂಟ್ ಇದೆಯಲ್ಲ, ಅಂದ್ರೆ 75 ಅಂದ್ರೆ 75, ಮುಂದೆ 3 0 3 0 ಕೊಟ್ಟ ನಂತರ ದಶಮಾಂಶ ಇಕ್ಕೋಣ. ದಶಮಾಂಶ ಮುಂದೆ ಒಂದು ಅಂಕಿ ಅದ, ಒಂದು ಅಂಕಿಯ ಮೇಲೆ ದಶಮಾಂಶ ಅಂದ್ರೆ ಎಷ್ಟು ಉಳಿತು ನಮಗೆ ಉತ್ತರ? 7500 ಲೀಟರ್ ಅಂತಕ್ಕಂಥದ್ದು. 7500 ಲೀಟರ್ ಇರ್ತಕ್ಕಂಥ ಉತ್ತರ ಯಾವುದು? ಈ ಪ್ರಶ್ನೆಗೆ ಎರಡನೇದು ಸರಿಯಾದಂತ ಉತ್ತರ 7500 ಲೀಟರ್. ಇದು ಪಾಯಿಂಟ್ ಮುಂದೆ ಬಂದಿದೆ, ಹಾಗಾಗಿ ಇದೊಂದು ಜೀರೋವನ್ನ ತೆಗೆಯಲಾಗಿದೆ. 101ನೇ ಪ್ರಶ್ನೆ, ಕೆಳಗಿನ ಚಿತ್ರಗಳ ಸಾಲಿನಲ್ಲಿ ಕ್ವಶನ್ ಮಾರ್ಕ್ ಇರ್ತಕ್ಕಂಥ ಸ್ಥಳದಲ್ಲಿ ಬರುವಂತ ಚಿತ್ರ ಫಸ್ಟ್ ನೋಡೋಣ. ಫಸ್ಟ್ ನಾವು ಕಿದನ್ ನೋಡೋಣ. ಇದು ಕೆಳಗಿತ್ತು, ನೆಕ್ಸ್ಟ್ ಚಿತ್ರದಾಗ ಮೇಲ್ಗಡೆ ಹೋಯ್ತು, ಮತ್ತೆ ಕೆಳಗಿತ್ತು, ಈಗ ಮೇಲ್ಗಡೆ ಬರಬೇಕು. ಮೇಲ್ಗಡೆ ಬರ್ತಕ್ಕಂಥ ಚಿತ್ರ ಇದು ಒಂದಿದೆ, ನೋಡೋಣ ಯಾವ್ಯಾವ ಇವೆರಡು ಅಲ್ಲ ಅಂತ ಕನ್ಫರ್ಮ್ ಆಯ್ತು. ಯಾಕಂದ್ರೆ ಅಲ್ಲಿ ಚಿತ್ರವನ್ನ ನೋಡಿದಾಗ ನಮಗ ಕೆಳಗಡೆ ಈ ಕಡೆ ಇತ್ತು, ಆಮೇಲೆ ಉಲ್ಟಾ ಇತ್ತು, ಕೆಳಗಡೆ ಇತ್ತು, ಈಗ ಮತ್ತೆ ಮೇಲ್ಗಡೆ ಬರಬೇಕು. ಮೇಲ್ಗಡೆ ಬಂದು ಇವೆರಡು ಅಲ್ಲ, ಕನ್ಫರ್ಮ್. ಇನ್ನೊಂದು ಟೆಸ್ಟ್ ನೋಡೋಣ. ಇಲ್ಲಿ ಒಂದು ಬಿಂದು ಇತ್ತು, ಎರಡು ಬಿಂದು ಬಂತು, ಮೂರು ಬಿಂದು ಬಂತು, 4 ಬರಬೇಕು. ಇಲ್ಲಿ 4, ಇಲ್ಲಿ 4, ಎಲ್ಲ ತಲೆ 4, ಓಕೆ, ಎಲ್ಲ ಚಿತ್ರಗಳು ಬರ್ಬೋದು. ಈ ಒಂದು ಕಂಡೀಷನ್ ಪ್ರಕಾರ ಇವೆರಡಂತೂ ಹೋಗ್ಯಾವ.
ಇಲ್ಲಿ ಈ ಕಡೆ ಇದೆ ಒಂದು ಲೈನ್ ಅನ್ನು ಹೇಳಿದ್ರೆ, ಆ ನಂತರ ಈ ಕಡೆ 2, ಆನಂತರ ಈ ಕಡೆ 3, ಆನಂತರ ಈ ಕಡೆ 4. ಈ ಕಡೆ 4 ಇರ್ತಕ್ಕಂಥವು ಇಲ್ಲಿ ಇಲ್ಲ, ಇಲ್ಲಿ ಅದ. ಹಾಗಾದ್ರೆ ಇದು ಸರಿಯಾದ ಉತ್ತರ ಯಾವ್ದು? ಇದಕ್ಕೆ ನಾಲ್ಕನೇದು ಸರಿಯಾದ ಉತ್ತರ. ಇಲ್ಲಿ ನೋಡಿ, ಈ ಕಡೆ ಫಸ್ಟ್ ಇಲ್ಲಿತ್ತು, ಆಮೇಲೆ ಇಲ್ಲಿ ಬರಬೇಕು, ಆಮೇಲೆ ಇಲ್ಲಿ ಬರಬೇಕು, ಆಮೇಲೆ ಈಗ ಲಾಸ್ಟಿಗೆ ನಾಲ್ಕನೇ ಚಿತ್ರಕ್ಕೆ ಇಲ್ಲಿ ಬಂದು ಇಲ್ಲಿ 1 ಅದ, ಇಲ್ಲಿ 2 ಇರಬೇಕು, ಇಲ್ಲಿ 3 ಇರ್ಬೇಕಂತವು, ಇಲ್ಲಿ ಎಷ್ಟು ಇರಬೇಕು? 4 ಇರಬೇಕು. 4 ಇರ್ತಕ್ಕಂಥ ಚಿತ್ರ ಇದು. ಇವು ನಾಲ್ಕರಲ್ಲಿ ಇವೆರಡಂತೂ ಹೋಗಿದ್ದು, ಇವೆರಡು ಉಳಿದ್ವು. ಅದರಲ್ಲಿ ಈ ಉತ್ತರ ಸರಿಯಾದಂತ ಉತ್ತರ. 11ನೇ ಪ್ರಶ್ನೆ, ಅಕ್ಟೋಬರ್ 2ರಂದು ಮಧ್ಯಾಹ್ನ 12 ಗಂಟೆಗೆ ಶಾಲೆ ಮುಚ್ಚಿದೆ. ಅಂದ್ರೆ ಅಕ್ಟೋಬರ್ 2ರಂದು ಇನ್ನೂ ಉಳಿದಿರ್ತಕ್ಕಂಥ ಸಮಯ ಎಷ್ಟು? ಅಲ್ಲಿಂದ ಟೋಟಲ್ ನಮ್ಮ ಪ್ರಶ್ನೆಯನ್ನು ಕೇಳಿದ್ದಾರೆ. ನಂತರ ಅಕ್ಟೋಬರ್ 30ರಂದು ಬೆಳಗ್ಗೆ 9 ಗಂಟೆಗೆ ತೆರೆಯಿತು. ಹಾಗಾದ್ರೆ ಅರ್ಧ ವಾರ್ಷಿಕ ರಜೆಗಾಗಿ ಶಾಲೆ ಮುಚ್ಚಿದ ಸಮಯ ಗಂಟೆಗಳಲ್ಲಿ ಕೇಳ. ಅಕ್ಟೋಬರ್ 2ರಂದು 12 ಗಂಟೆವರೆಗೆ ಶಾಲೆ ನಡೆದು, 12 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೆ ಅಂದ್ರೆ ಎಷ್ಟು ಗಂಟೆ ಆಯ್ತು ಟೋಟಲ್? 12 ಗಂಟೆ ಉಳಿತು ಶಾಲೆ ಮುಚ್ಚಿದ ಸಮಯ. ಅಕ್ಟೋಬರ್ 2ರಂದು 12 ಗಂಟೆಗೆ, ಮಧ್ಯಾಹ್ನ 12 ಗಂಟೆಗೆ ಶಾಲೆ ಮುಚ್ಚಿರುವುದರಿಂದ ಇನ್ನೂ 12 ಗಂಟೆ ಉಳಿತು. ಟೋಟಲ್ ಇಲ್ಲಿ 12 ಗಂಟೆ. ಇನ್ನು ಅಕ್ಟೋಬರ್ 3ನೇ ತಾರೀಕಲಿಂದ ನಾವು 3ನೇ ತಾರೀಕು ಅಕ್ಟೋಬರ್ 3 ಟು ಅಕ್ಟೋಬರ್ 29, ಯಾಕಂದ್ರೆ 30ಗೆ ಮತ್ತೇನಾಗ್ಯದ, ಶಾಲೆ ಓಪನ್ ಆಗ್ಯದ, ಶಾಲೆ ಓಪನ್ ಆಗ್ಯದ. ಅಕ್ಟೋಬರ್ 3ರಿಂದ ಅಕ್ಟೋಬರ್ 29ರವರೆಗೆ ಟೋಟಲ್ ಎಷ್ಟು ದಿನಗಳಾಗ್ತಾವ ಅಂದ್ರೆ ಇಲ್ಲಿ ಒಂದ್ ಹೆಚ್ಚು ಮಾಡಿ 30ರಾಗ 3 ಹೋದ್ರೆ 27 ದಿನ ಅದು ಒಟ್ಟು ಟೋಟಲ್. 27 ದಿನ ಅಂದ್ರೆ 27 ದಿನ ಅಂದ್ರೆ 27 ಇಂಟು ಒಂದು ದಿನಕ್ಕೆ 24 ಗಂಟೆ, ಒಂದು ದಿನಕ್ಕ 24 ಗಂಟೆ ಅಂದ್ರೆ 27ಕ್ಕೆ 24ರಿಂದ ನಾವು ಗುಣಾಕಾರವನ್ನು ಮಾಡಬೇಕು. 27ರಿಂದ 24ಕ್ಕೆ ಗುಣಾಕಾರ ಮಾಡಿದಾಗ ಇಲ್ಲಿ ನಮಗೆ 648 ಗಂಟೆ ಆಗ್ತದೆ ಟೋಟಲ್. ಅಂದ್ರೆ 648, 24 ಇಂಟು 27 ಗುಣಾಕಾರ ಮಾಡಿದ್ರೆ 648 ಗಂಟೆಗಳಾಯ್ತು. ಅಂದ್ರೆ 3ನೇ ತಾರೀಕಿನಿಂದ 29ನೇ ತಾರೀಕು ಕಂಪ್ಲೀಟ. 29 ರಾತ್ರಿ 12 ಗಂಟೆ ಅಂದ್ರೆ 30ನೇ ಡೇಟ್ ಸ್ಟಾರ್ಟ್ ಆಯ್ತು. 30ಕ್ಕೆ ರಾತ್ರಿ 12ರ ನಂತರದಿಂದ ಮುಂಜಾನೆ 9ರವರೆಗೆ ಅಂದ್ರೆ ಎಷ್ಟು ಗಂಟೆ ಆಯ್ತು? ಇದು ಕೇವಲ 9 ಗಂಟೆ ಮಾತ್ರ ಆಯ್ತು ಅಂದ್ರೆ ಇಲ್ಲಿ 9 ಹಾಕ್ರಿ, ಟೋಟಲ್ ಗಂಟೆ 9. ಅಂದ್ರೆ 2ನೇ ತಾರೀಕು ದಿನ 12 ಗಂಟೆ, ಕೊನೆಯ ದಿನ 30ನೇ ತಾರೀಕು ಮಾರ್ನಿಂಗ್ 9 ಗಂಟೆ ಶಾಲೆ ತೆರೆದಾರ. ಅಂದ್ರೆ ರಾತ್ರಿ 12ರಿಂದ ಮುಂಜಾನೆ 9 ಗಂಟೆವರೆಗೆ ಮುಚ್ಚಿತ್ತು, 9ಕ್ಕೆ ಓಪನ್ ಮಾಡಿದ್ರೆ 9 ಗಂಟೆ ಶಾಲೆ ಮುಚ್ಚಿತ್ತು ಅಂತ ಅರ್ಥ. ಇಲ್ಲಿ 3ನೇ ತಾರೀಕಿನಿಂದ 29ನೇ ತಾರೀಕಿಗೆ ಒಟ್ಟು 27 ದಿನಗಳಿತ್ತು. 27 ಇಂಟು 24 648 ಕೂಡ್ಸ್ರಿ, 9 10 19 ಕೈಲ 1 4 1 5 1 6, 669 ಅಂದ್ರೆ ಒಟ್ಟು ಶಾಲೆ ಮುಚ್ಚಿದ ಗಂಟೆಗಳು ಅಂದ್ರೆ ಎಷ್ಟು? 669 ಗಂಟೆ. 102ನೇ ಪ್ರಶ್ನೆಗೆ ಒಂದನೇದು ಸರಿಯಾದಂತ ಉತ್ತರ.
ನೆಕ್ಸ್ಟ್ 103ನೇ ಪ್ರಶ್ನೆಗೆ ಹೋಗೋಣ. ಒಬ್ಬ ವ್ಯಕ್ತಿಯು ಉತ್ತರ ದಿಕ್ಕಿನ ಕಡೆಗೆ 3 ಕಿಲೋಮೀಟರ್ ಅಂದ್ರೆ ಇಲ್ಲೊಂದು ಇದು ಹಾಕಂ, ಈ ರೀತಿಯಾಗಿ ಹಾಕಿ, ಇದು ಪೂರ್ವ, ಇದು ಪಶ್ಚಿಮ, ಈ ಕಡೆ ಉತ್ತರ, ಈ ಕಡೆ ದಕ್ಷಿಣ. ಒಬ್ಬ ಇಲ್ಲಿರ್ತಾನ ವ್ಯಕ್ತಿ, ಇಲ್ಲಿರ್ತಕ್ಕಂಥ ವ್ಯಕ್ತಿ ಯಾವ ದಿಕ್ಕಿಗೆ ಹೋಲತನ? ಉತ್ತರದ ಕಡೆಗೆ 3 ಕಿಲೋಮೀಟರ್ ಹೋಗ್ಯಾನ. ಇಲ್ಲಿಗೆ ಎಷ್ಟು ಕಿಲೋಮೀಟರ್ ಹೋದನು? 3 ಕಿಲೋಮೀಟರ್. 90 ಡಿಗ್ರಿ ಅಷ್ಟು ಎಡಕ್ಕೆ ತಿರುಗಿ ನೋಡಿ, ನಮ್ಮ ಎಡಕ್ಕೆ ನಾವು ಎದುರು ಕುಂತಿದಾಗ ನಕ್ಷೆಯನ್ನ ನೋಡ್ಬೇಕು. ಬಲಕ್ಕಂದ್ರೆ ಈ ಕಡೆ ಇರ್ತದೆ, ಎಡಕ್ಕಂದ್ರೆ ಈ ಕಡೆ. ನಮಗ್ ಕಾಣಿಸ್ತಕ್ಕಂಥದ್ದು ಎಡಕ್ಕೆ ನೋಡ್ಬೇಕು. ಎಡಗಡೆ ಎಷ್ಟು ಡಿಗ್ರಿ? 90 ಡಿಗ್ರಿ ಅಂದ್ರೆ ಕರೆಕ್ಟ್ ಹಾಫ್ ಮಾಡ್ಕೊಂಡು ಹೋಗ್ಯಾನ ಅಂತ. ಇಲ್ಲಿ ಎಷ್ಟು ಕಿಲೋಮೀಟರ್ ಹೋಗ್ಯಾನ? 4 ಕಿಲೋಮೀಟರ್ನ ಹೋಗ್ಯಾನ. ಪ್ರಶ್ನೆ ಏನು ಕೇಳ್ಯಾರ? ಮೂಲ ಬಿಂದುವಿನಿಂದ ಇರುವಂತ ಸ್ಥಾನಕ್ಕೆ ಇರ್ತಕ್ಕಂಥ ದೂರ ಕೇಳ್ಯಾರ. ಪೈಥಾಗೋರಸನ ಪ್ರಮೇಯದ ಪ್ರಕಾರ ಇದು 3, ಇದು 4 ಇದ್ದಾಗ ಇದು ಎಷ್ಟು ಇರ್ತದ? 5 ಇರ್ತದ ಅಂತಕ್ಕಂಥದ್ದು. ಹಾಗಾದ್ರೆ ಉತ್ತರ 5 ನಾವು 2 ಉತ್ತರಗಳಿವೆ. ಹಾಗಾದ್ರೆ ಯಾವುದು ಅಂತಂದ್ರೆ ಇದನ್ನ ನಾವು ದಿಕ್ಕುಗಳು ಇನ್ನೂ 4 ದಿಕ್ಕುಗಳನ್ನ ಗುರುತಿಸ್ಬೇಕಿತ್ತು. ಈಶಾನ್ಯ, ಇದು ವಾಯುವ್ಯ, ಇದು ನೈಋತ್ಯ, ಇದು ಆಗ್ನೇಯ ಅಂತಕ್ಕಂಥ. ಹಾಗಾದ್ರೆ ಯಾವ ದಿಕ್ಕಿನಲ್ಲಿ? 5 ಕಿಲೋಮೀಟರ್ ವಾಯುವ್ಯ ದಿಕ್ಕಿನಲ್ಲಿ. ಅಂದ್ರೆ 103ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಒಂದನೇದು ಸರಿಯಾದಂತ ಉತ್ತರ. ಇನ್ನು 104ನೇ ಪ್ರಶ್ನೆಯನ್ನ ನೋಡೋಣ. ಇಲ್ಲಿ 104ನೇ ಪ್ರಶ್ನೆ ಸಿಂಪಲ್ ಆಗಿದೆ. 6, 4, 7 ಎಕ್ಸ್ ಮತ್ತು 10 ಅಂದ್ರೆ 1, 2, 3, 4, 5 ಅಂಕಿಗಳ ಸರಾಸರಿ 8 ಇದೆ. ಇವೆಲ್ಲ ಕೂಡ್ಸ್ರಿ. 10, 17, 4, 6 ಕೂಡ್ಸ್ರಿ 27. ಆ 27 ಆಯ್ತು. 27 ಪ್ಲಸ್ ಎಕ್ಸ್ ಅಂತಕ್ಕಂಥದ್ದು. 27 ಪ್ಲಸ್ ಎಕ್ಸ್ ಅವೆಲ್ಲವುಗಳನ್ನ ಕೂಡಿಸಿದಾಗ, ಇವು 5 ಅಂಕಿಗಳನ್ನ ಕೂಡಿಸಿದಾಗ ನಮ್ಗೆ ಎಷ್ಟು ಅಂಕಿಗಳು? 27 ಆಯ್ತು. 6 4 10, 17 10 27 ಆಯ್ತು ಪ್ಲಸ್ ಎಕ್ಸ್. ಇವುಗಳ ಸರಾಸರಿ ಎಷ್ಟು ಅಂತ ಹೇಳಿದರೆ 8. ಸರಾಸರಿ ಅಂದ ತಕ್ಷಣ ಇಲ್ಲಿ ಎಷ್ಟು ಅಂಕಿಗಳಿವೆ? 5ರಿಂದ ನಾವು ಅದನ್ನು ಭಾಗಾಕಾರ ಮಾಡ್ತೀವಿ. ಎಲ್ಲ ಅಂಕಿಗಳ ಮೊತ್ತ ಭಾಗಿಲೆ ಒಟ್ಟು ಅಂಕಿಗಳ ಸಂಖ್ಯೆಯಿಂದ ಭಾಗಾಕಾರ ಮಾಡಿದ್ರೆ ಸರಾಸರಿ ಬರ್ತದೆ. ಈಗ 5 ಎಂಟ್ಲಿ ಎಷ್ಟಾಯ್ತು? 40. ಅಂದ್ರೆ 27 plus x is equal to ಎಷ್ಟಾಯ್ತು? 8 5 40. ಹಾಗಾದ್ರೆ x is equal to 40 plus 27 ಆ ಕಡೆ ಒಯ್ಯಿರಿ, ಮೈನಸ್ 27 ಆಯ್ತು. ಕಳೀರಿ, 40ರಲ್ಲಿ 27 ಕಳೆದ್ರೆ ಎಷ್ಟು ಬರ್ತದೆ? 13. ಅಂದ್ರೆ ಆ ಎಕ್ಸ್ ಜಾಗದಲ್ಲಿ ಇರಬೇಕಾಗಿರ್ತಕ್ಕಂಥ ನಂಬರ್ ಎಷ್ಟು ಅಂದ್ರೆ ಅದು 13 ಅನ್ನುವಂಥ ಉತ್ತರ. 104ನೇ ಪ್ರಶ್ನೆಗೆ ಮೂರನೇದು ಸರಿಯಾದಂತ ಉತ್ತರ. ಕೊನೆಯ ಪ್ರಶ್ನೆಯನ್ನು ನೋಡೋಣ. 105ನೇ ಪ್ರಶ್ನೆ. 3 ಘನಾಕೃತಿಗಳನ್ನ ಕರಗಿಸಿ ಒಂದು ಘನ ಮಾಡ್ಲಿಕತ್ತಾರ. ಒಂದನೇ ಘನ ಅಂದ್ರೆ ಒಂದನೇ ಘನದ ಇದು ಲೋಹದ ಘನ ಅಂತ ಹೇಳಿದ್ದಾರೆ. ಅಂದ್ರೆ ಚೌಕ ಘನ ಇದೆ, ಚೌಕ ಘನ ಇದೆ. ಒಂದು ಈ ರೀತಿಯಾಗಿರ್ತಕ್ಕಂಥದ್ದು ಅಂದ್ರೆ ಒಂದು ಸಣ್ಣದು ಘನಾಕೃತಿ ಅಂತ ತಿಳ್ಕೊಂಬ. ಇದೇ ರೀತಿ ಇನ್ನು ಘನಾಕೃತಿಗಳಿವೆ. ಈ 3 ಘನಾಕೃತಿ, ಇದು 1 ಸೆಂಟಿಮೀಟರ್ ಬಾಹು ಇರ್ತಕ್ಕಂಥ ಘನಾಕೃತಿ.
ಇದು ಪ್ಲಸ್ ಮತ್ತೊಂದು 6 ಸೆಂಟಿಮೀಟರ್ ಇರ್ತಕ್ಕಂಥದ್ದು, 6 ಸೆಂಟಿಮೀಟರ್ ಇರ್ತಕ್ಕಂಥದ್ದು ಅದೇ ರೀತಿ ಅಂತ ತಿಳ್ಕೊಡ್ರಿ. ಇದನ್ನು ಕೂಡ ಇದು 6 ಸೆಂಟಿಮೀಟರ್ ಇರ್ತಕ್ಕಂಥದ್ದು, ಇನ್ನೊಂದು 8 ಸೆಂಟಿಮೀಟರ್ ಇರ್ತಕ್ಕಂಥ ಘನಾಕೃತಿಗಳನ್ನ ಇವೆಲ್ಲವುಗಳನ್ನ ಕರಗಿಸಿ ಈ ರೀತಿ ಚಿತ್ರವನ್ನ ಮಾಡಿಕೊಡ್ರಿ ಘನಾಕೃತಿಯ ರೀತಿಯಲ್ಲಿ. ಇದನ್ನು ಹಾಗೆ ಇವೆಲ್ಲವನ್ನ ಕರಗಿಸಿ ಮತ್ತೊಂದು ಘನಾಕೃತಿಯನ್ನು ಮಾಡ್ಲಿಕತ್ತಾರಂತ. ಮತ್ತೊಂದು ಘನಾಕೃತಿ ಮಾಡಿದ್ರೆ ಈ ಘನಾಕೃತಿಯ ಬಾಹುವಿನ ಅಳತೆ, ಅಂಚಿನ ಉದ್ದ ಎಷ್ಟಿರ್ತದ ಅಂತ ಪ್ರಶ್ನೆ ಕೇಳ. ಈ ಘನದ ಘನಫಲ ಕಂಡುಹಿಡಿಯುವ ಸೂತ್ರ ಏನಿದೆ, ಎ ಕ್ಯೂಬ್ ಅಂತಕ್ಕಂಥಿದೆ, ಉದ್ದ ಗುಣಿಲೆ ಅಗಲ ಗುಣಿಲೆ ಎತ್ತರ ಅಂತ. ಇದು ಎಲ್ಲಾ ಬಾಹುಗಳು ಸಮನಾಗಿರೋದ್ರ ಅಂದ್ರೆ ಒಂದನೇ ಘನದ ಘನಾಕೃತಿ ಘನಫಲ ಕಂಡುಹಿಡಿದಾಗ ಅದು ಎಷ್ಟು ಬಂತು, 1 ಕ್ಯೂಬ್. ಎರಡನೇದು ಕಂಡು ಹಿಡಿದಾಗ ಅದು 6 ಕ್ಯೂಬ್, ಯಾಕಂದ್ರೆ ಸೂತ್ರ ಎ ಕ್ಯೂಬ್ ಇದೆ. ಇದು ಮೂರನೇದು ಕಂಡು ಹಿಡಿದಾಗ ಇದು 8 ಇದೆ ಅಲ್ಲ, ಇದು 8 ಅಂದ್ರೆ 8 ಕ್ಯೂಬ್. ಇವೆಲ್ಲವನ್ನ ಕರಗಿಸಿ ಮಾಡಿದಾಗ ನಮಗೆ ಈ ಒಂದು ಘನಾಕೃತಿಯನ್ನು ಬರ್ತದೆ. ಇದು ಹೊಸದಾಗಿ ಉಂಟಾಗಿರ್ತಕ್ಕಂಥ ಉಂಟಾದ ಘನದ ಅಂಚಿನ ಉದ್ದ ಅಂತ ಕೇಳಿದರೆ ಉಂಟಾದ ಘನದ ಅಂಚಿನ ಉದ್ದ ನಾವು ಎ ಅಂತ ತೆಗೆದುಕೊಳ್ಳೋಣ. ಒಂದರ ಘನ 1, ಆರರ ಘನ ಎಷ್ಟಿದೆ, ಆರರಲ್ಲಿ 36, ಆರ್ಲೆ 216 ಪ್ಲಸ್ 8 ಎಂಟ್ಲೆ 64, 64 ಎಂಟ್ಲೆ 512, 8 ಗುಣಿಲೆ 8 ಗುಣಿಲೆ 8. ಇವೆಲ್ಲವುಗಳನ್ನ ಕೂಡಿಸಿದಾಗ ಬಂದಿರತಕ್ಕಂಥ ಒಟ್ಟು ಮೊತ್ತ ಎಷ್ಟು ಅಂತ ನಾವು ಕೂಡಿಸ್ಬೇಕು. 512, 216 ಮತ್ತು ಒಂದನ್ನ ಕೂಡಿಸಿದಾಗ ಎಷ್ಟು ಬರುತ್ತೆ ಅಂದ್ರೆ ಇದು 729 ಬರುತ್ತೆ. ಹಾಗಾಗಿ a cube is equal to 729 ಆದರೆ a cube is equal to 729, ಇದು 729 ಎದ್ರ ಘನ ಅದ ಅಂದ್ರೆ ಅದು 9ರ ಘನ ಇದೆ. ಅಂದ್ರೆ ಎ ಘಾತ 3 is equal to 9 ಅದರ ಘಾತ ಸಂಖ್ಯೆ ಸೇಮ್ ಇದ್ದಾಗ ಎ is equal to ಎಷ್ಟಾಯ್ತು, 9. ಹಾಗಾದ್ರೆ ಪ್ರತಿ ಒಂದು ಘನದ ಅಂದ್ರೆ ಉಂಟಾದ ಘನದ ಪ್ರತಿ ಅಂಚು ಎಷ್ಟಿರ್ತದೆ ಅಂದ್ರೆ 9 ಸೆಂಟಿಮೀಟರ್ ಅನ್ನ ಇರುತ್ತೆ ಅನ್ನುವಂತ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ಈ ಒಂದು ಎಲ್ಲ ಹಿಂದಿನ ನಡೆದಿರ್ತಕ್ಕಂಥ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ನಡೆದಿರುವಂತಹ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಂಡು ಅವೆಲ್ಲವುಗಳಿಗೂ ಕೂಡ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣವಾದಂತಹ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಅದೇ ರೀತಿ ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವಂತಹ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರುತ್ತೆ ಅಂತ ಹೇಳುತ್ತಾ ಈ ವಿಡಿಯೋವನ್ನು ತಾವು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.